ಜೀ ಕನ್ನಡ ಹಿಂದಿಕ್ಕಿ ಮುನ್ನುಗ್ಗಿದ ಕಲರ್ಸ್ ಕನ್ನಡ. ಗಿಲ್ಲಿ ಕಾಮಿಡಿ ಪಂಚ್ಗೆ Bigg Boss fans clean bowled.
ಪಾಪ, ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ. ದೊಡ್ಡವ ದೊಡ್ಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು.
ಟ್ವಿಸ್ಟ್ ಮೂಲಕ ಪ್ರೇಕ್ಷಕರನ್ನ ವಶೀಕರಣ ಮಾಡಿಕೊಂಡ್ರ ಬಿಗ್ ಬಾಸ್. ಹಲವು ಅಡೆತಡೆಗಳನ್ನ ಮೆಟ್ಟಿ ನಿಂತ ಕಿಚ್ಚ ಸುದೀಪ್ ಸಾರಥ್ಯದ ಬಿಗ್ ಬಾಸ್ ಕನ್ನಡ 12ನೇ ಸೀಸನ್ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಮನೆಯೊಳಗೆ ಇರುವಂತಹ ಮಹಿಳಾ ಮಣಿಗಳ ಕಿತ್ತಾಟ ಮಾತ್ರ ಕೊಂಚ ಹೆಚ್ಚಾಗಿದ್ರೂ ಆಗಾಗ ಸಿಗ್ತಿರುವಂತಹ twist and turn Bigg Boss ಮುಂದೆ ಪ್ರೇಕ್ಷಕರನ್ನ ಕೂರುವಂತೆ ಮಾಡ್ತಾ ಇದೆ. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ರಘು, ರಿಷಾ ಹಾಗೆ ಸೂರಜ್ ಈ ಮೂವರು ಎಂಟ್ರಿ ಕೊಟ್ಟ ಮೇಲೆ ಇನ್ನಷ್ಟು ಕಳೆ ಬಂದಿದೆ ಅಂತಲೇ ಹೇಳಬಹುದು. ಹೌದು, ಹಿಂದೆಂದಿಗಿಂತಲೂ ಈ ಬಾರಿಯ ಬಿಗ್ ಬಾಸ್ ಮಾತ್ರ ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಹೀಗಾಗಿ ಕಲರ್ಸ್ ಕನ್ನಡ ಬಹಳ ವರ್ಷಗಳ ಬಳಿಕ ಟಿಆರ್ಪಿಯಲ್ಲಿ ಜೀ ಕನ್ನಡವನ್ನು ಹಿಂದಿಕ್ಕಿ ಮತ್ತೆ ನಂಬರ್ 1 ಸ್ಥಾನಕ್ಕೆ ಏರಿದೆ. ಇದು ಬಿಗ್ ಬಾಸ್ಗಿರುವಂತಹ ಜನಪ್ರಿಯತೆಯನ್ನು ಸಾರಿ ಸಾರಿ ಹೇಳ್ತಾ ಇದೆ. ಸದ್ಯಕ್ಕೀಗ ವೀಕ್ಷಕರ ನೆಚ್ಚಿನ ಸ್ಪರ್ಧಿಗಳಲ್ಲಿ ಗಿಲ್ಲಿ ನಟ ಹಾಗೆ ರಕ್ಷಿತಾ ಶೆಟ್ಟಿಗೆ ಹೆಚ್ಚಾಗಿ ಫಾಲೋವರ್ಸ್ಗಳು ಹುಟ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಫೋಟೋಗಳನ್ನು, ವಿಡಿಯೋಗಳನ್ನು ಶೇರ್ ಮಾಡೋ ಮೂಲಕ ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅದರಲ್ಲೂ ಗಿಲ್ಲಿ ನಟ ಕಾಮಿಡಿ ಪಂಚ್ಗಳಿಗೆ ವೀಕ್ಷಕರು ಮಾತ್ರ ಟಿವಿ ಬಿಟ್ಟು ಎದ್ದೇಳ್ತಾ ಇಲ್ಲ. ಅದರಲ್ಲೂ ಇವತ್ತಿನ ಎಪಿಸೋಡ್ನ ಕೊನೆಯ ಕ್ಷಣಗಳು ಕಿರುತೆರೆ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಮನರಂಜನೆಯನ್ನ ನೀಡ್ತಾ ಇದೆ. ಬಿಗ್ ಬಾಸ್ ಕಾಲೇಜ್ನಲ್ಲಿ ಫೆಸ್ಟ್ ರಘು ಕ್ಯಾಪ್ಟನ್ ಆಗಿರುವಂತಹ ಈ ವಾರದಲ್ಲಿ ಬಿಗ್ ಬಾಸ್ ಕಾಲೇಜ್ ಹಾಗೆ ಸ್ಟೂಡೆಂಟ್ಗಳ ಟಾಸ್ಕ್ ಅನ್ನ ಕೊಟ್ಟಿದೆ. ಹೀಗಾಗಿ ರಘು ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದಾರೆ, ಉಳಿದವರು ಸ್ಟೂಡೆಂಟ್ಗಳಾಗಿದ್ದಾರೆ. ಈ ಟಾಸ್ಕ್ನಲ್ಲಿ ಗಿಲ್ಲಿ ನಟ, ಚಂದ್ರಪ್ರಭಾ, ಸೂರಜ್ ಸೇರಿದಂತೆ ಎಲ್ಲರೂ ಸಹ ಉತ್ತಮವಾದಂತಹ ಪ್ರದರ್ಶನವನ್ನ ಕೊಡ್ತಿದ್ದಾರೆ. ಇದರ ಭಾಗವಾಗಿ ಬಿಗ್ ಬಾಸ್ ಕಾಲೇಜ್ನಲ್ಲಿ ಫೆಸ್ಟ್ ನಡೀತಾ ಇದೆ. ಇದರಲ್ಲಿ ಸ್ಟೂಡೆಂಟ್ಗಳಾಗಿರುವಂತಹ ಮನೆಯವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಒಪ್ಪಿ ಹಾಡಿಗೆ ಡಬಲ್ ಮೀನಿಂಗ್ ಚಂದ್ರಪ್ರಭಾ ಸಖತ್ ಡ್ಯಾನ್ಸ್. ಕಿತ್ತಾಟ ನಿಲ್ಲಿಸದ ದೊಡ್ಮನೆಯ ನಾರಿಮಣಿಯರು.
ಸುಮ್ನೆ ಓಳು ಬಿಡು ಸುಂದರಿ, ಸುಳ್ಳೆ ತರ್ಲೆ ಮಾಡು ಬಿತ್ತರಿ.
ಬಿಗ್ ಬಾಸ್ ಮನೆಯೊಳಗೆ ನಡೀತಾ ಇರುವಂತಹ ಫೆಸ್ಟ್ಗೆ ಇಬ್ಬರು ನಟಿಯರು ಸಹ ಅತಿಥಿಗಳಾಗಿ ಆಗಮನ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಕಲರ್ಸ್ ಕನ್ನಡದ ಭಾಗ್ಯಲಕ್ಷ್ಮಿ ಅನ್ನುವಂತಹ ಧಾರಾವಾಹಿಯ ಸುಷ್ಮಾ ರಾವ್, ಹಾಗೆ ಎರಡನೆಯವರು ಪ್ರಿಯಾ ಆಚಾರ್. ಇವರ ಸಮ್ಮುಖದಲ್ಲಿ ಮನೆಯ ಸದಸ್ಯರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾರೆ. ಇದರಲ್ಲಿ ಸೂರಜ್ ಹಾಗೆ ಕಾವ್ಯ ಜೋಡಿ ರೊಮ್ಯಾಂಟಿಕ್ ಸ್ಟೆಪ್ ಕೂಡ ಹಾಕಿದ್ದಾರೆ. ಉಪ್ಪಿ ಹಾಡಿಗೆ ಚಂದ್ರಪ್ರಭಾ, ಧ್ರುವಂತ್ ಹಾಗೆ ಅಭಿಷೇಕ್ ಹೆಜ್ಜೆಯನ್ನ ಹಾಕಿದ್ದಾರೆ. ಈ ಎರಡು ಡ್ಯಾನ್ಸ್ಗಳಿಗೆ ಮೆಚ್ಚುಗೆ ಸಿಕ್ಕಿದ್ದು, ಅಶ್ವಿನಿ ಗೌಡ ಗಿಲ್ಲಿ ನಟನಿಗೆ ಶಿಳ್ಳೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ಇಬ್ಬರು ಸಹ ಅಭಿ ಅನ್ನುವಂತಹ ಸಿನಿಮಾದ ಸುಮ್ ಸುಮ್ನೆ ಓಳು ಬಿಡೋ ಸುಂದರಿ ಅನ್ನೋ ಹಾಡಿಗೆ ಹೆಜ್ಜೆಯನ್ನ ಹಾಕಿದ್ದಾರೆ. ಹಾವು ಮುಂಗುಸಿಯಂತೆ ಆಡ್ತಾ ಇರುವಂತಹ ಇವರಿಬ್ಬರು ಒಂದೇ ಹಾಡಿಗೆ ಸ್ಟೆಪ್ ಹಾಕುವಂತಹ ಪರಿಸ್ಥಿತಿ ಎದುರಾಗಿತ್ತು. ಇಬ್ಬರು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಗಿಲ್ಲಿ ನಟ ಅಶ್ವಿನಿ ಗೌಡರನ್ನ ಎತ್ತೋದಕ್ಕೆ ಪರದಾಡಿದಂತಹ ದೃಶ್ಯ ಮಾತ್ರ ವೀಕ್ಷಕರಿಗೆ ಮನರಂಜನೆಯನ್ನ ಕೊಟ್ಟಿದೆ. ಹಾಗೆ ಈ ಜೋಡಿ ತೀರ್ಪುಗಾರರ ಗಮನವನ್ನ ಸೆಳೆಯೋದ್ರಲ್ಲಿ ಯಶಸ್ವಿ ಕೂಡ ಆಗಿದೆ. ಮನೆಯಲ್ಲಿ ಮತ್ತೆ ಕಿತ್ತಾಟ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಅಶ್ವಿನಿ ಗೌಡ, ಕಾವ್ಯ ಹಾಗೂ ರಕ್ಷಿತಾ ಶೆಟ್ಟಿ ಮಧ್ಯೆ ಕಿತ್ತಾಟ ನಡೀತಾನೇ ಇದೆ. ಒಂದಲ್ಲ ಒಂದು ವಿಷಯಕ್ಕೆ ಈ ಮೂವರು ಜನ ಕಿತ್ತಾಡ್ತಾನೆ ಇರ್ತಾರೆ. ಇಂದಿನ ಎಪಿಸೋಡ್ನಲ್ಲೂ ಸಹ ಈ ಮೂವರು ಜೋರಾಗಿ ಕಿತ್ತಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕಳೆದ ಸೀಸನ್ಗಿಂತ ಈ ಸೀಸನ್ ಮಾತ್ರ ಅತಿ ಹೆಚ್ಚಾಗಿ ಪ್ರೇಕ್ಷಕರ ಮನ ಗೆಲ್ಲೋದ್ರಲ್ಲಿ ಯಶಸ್ವಿ ಆಗಿರೋದಂತೂ ನಿಜ. Varun M, Speed Music.